ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ಮಟನ್ ಸಾಂಬಾರ್ನ ಈಸಿಯಾಗಿ ಟೇಸ್ಟಿಯಾಗಿ ಮುದ್ದೆ ಆಗಿರ್ಬೋದು, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಆದಂತಹ ಮಟನ್ ಸಾಂಬಾರ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನಿಲ್ಲಿ ಮೂರು ದಪ್ಪ ಗಾತ್ರದ ಈರುಳ್ಳಿ ತಗೊಂಡಿದ್ದೀನಿ, ಒಂದು ಇಡಿಯಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇಷ್ಟನ್ನು ಕೂಡ ನಾವು ಚೆನ್ನಾಗಿ ಫಸ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಮತ್ತೆ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತೆ ಈರುಳ್ಳಿನ ಚೆನ್ನಾಗಿ ಹುರ್ಕೊಂಡ್ರೇನೆ ಮಟನ್ ಸಾಂಬಾರ್ಗೆ ತುಂಬಾನೇ ರುಚಿಯಾಗಿರುತ್ತೆ. ಹುರಿದೇನು ಕೂಡ ನಾನು ಮಟನ್ ಸಾಂಬಾರ್ನ ಮಾಡೋದನ್ನ ನನ್ನ ಒಂದು ಚಾನಲ್ ತೋರಿಸಿದ್ದೀನಿ. ಸೊ ಇದನ್ನ ಹುರ್ದಿ ಮಾಡುವಂತ ಒಂದು ಮಟನ್ ಸಾಂಬಾರು. ಈ ಟೇಸ್ಟೇ ಬೇರೆ ತರ ಇರುತ್ತೆ, ಅದ್ರ ಟೇಸ್ಟೇ ಬೇರೆ ತರ ಇರುತ್ತೆ. ಎರಡು ಟೇಸ್ಟು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾನು ಒಂದು ಎರಡು ನಿಮಿಷ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ನೀವು ಹುರ್ಕೊಂಡು ಆದ್ಮೇಲೆ ನಾನು ಗ್ಯಾಸ್ನ ಆಫ್ ಮಾಡಿ ಶುಂಠಿನ ಸೇರಿಸ್ಕೊತಾ ಇದ್ದೀನಿ. ನಾನು ಒಂದ್ ಹಿಡಿಯಷ್ಟು ಬೆಳ್ಳುಳ್ಳಿಗೆ ಆ ಇಲ್ಲಿ ಮೂರಿನ್ ಮೂರ್ ಇಂಚಷ್ಟು ಶುಂಠಿನ ಸೇರಿಸ್ಕೊಂಡಿದ್ದೀನಿ. ಒಂದ್ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಚಕ್ಕೆ ಲವಂಗದ ಪೌಡ್ರನ್ನ ಹಾಕೋತಾ ಇದ್ದೀನಿ. ಒಂದು ಮುಕ್ಕಾಲು ಸ್ಪೂನ್ ಅಷ್ಟು ಚಕ್ಕೆ ಲವಂಗದ ಪೌಡ್ರ್ ಇದೆ. ಮತ್ತೆ ಖಾರದ ಪುಡಿ ನೀವು ಖಾರಕ್ಕೆ ನೋಡ್ಕೊಂಡು ಖಾರದ ಪುಡಿನ ಸೇರಿಸ್ಕೊಳ್ಳಿ. ನಾನು ಒಂದು ಎರಡು ಸ್ಪೂನ್ ಅಷ್ಟು ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಒಂದೂವರೆ ಸ್ಪೂನ್ ಅಷ್ಟು ಧನಿಯಾ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಚಕ್ಕೆ ಲವಂಗದ ಪೌಡ್ರ್ ಇಲ್ಲ ಅಂತಂದ್ರೆ ಚಕ್ಕೆ ಮತ್ತೆ ಲವಂಗನ ಹಾಕೊಂಡ್ರು ಆಗುತ್ತೆ. ನಾನು ಇಲ್ಲಿ ಚಕ್ಕೆ ಮತ್ತೆ ಲವಂಗನ ಪೌಡ್ರ್ ಮಾಡಿಟ್ಕೊಂಡಿರೋದ್ರಿಂದ ಅದನ್ನು ಪೌಡ್ರನ್ನೇ ಹಾಕೊಂಡಿದ್ದೀನಿ. ಇಷ್ಟು ಮಸಾಲೆನ ನಾವು ರುಬ್ಬಿಟ್ಕೋಬೇಕಾಗುತ್ತೆ. ಇಷ್ಟು ನಮಗೆ ಮಸಾಲೆನ ನಾವು ನೀಟಾಗಿ ನುಣ್ಣಗೆ ಈ ರೀತಿ ನಾನು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ರುಬ್ಬಿದಂತೂ ಆಯ್ತು. ನಾವು ಇದಕ್ಕೆ ಮಟನ್ಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಮಟನ್ನ ನಾನು ಇಲ್ಲಿ ಸಾಂಬಾರ್ನ ಮಾಡ್ಕೊಳ್ಲಿಕ್ಕೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅಗಲವಾದಂತಹ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಈ ಕುಕ್ಕರ್ಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಂಡು ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಮಟನ್ನ ಸೇರಿಸ್ತಾ ಇದ್ದೀನಿ. ಒಂದು ಮುಕ್ಕಾಲು ಕೆ ಜಿಯಷ್ಟು ಮಟನ್ ಇದೆ ಸ್ನೇಹಿತರೆ. ಮಟನ್ ಸ್ವಲ್ಪ ಚೆನ್ನಾಗಿರೋದನ್ನ ತಗೊಂಡಷ್ಟು ನಿಮ್ಗೆ ಸಾಂಬಾರ್ ತುಂಬಾನೇ ಚೆನ್ನಾಗಿ ಬರುತ್ತೆ. ತೀರಾ ಎಳೆದು ಅಲ್ಲ, ಬಲ್ತಿರೋದು ಅಲ್ಲ, ಮೀಡಿಯಂ ಆಗಿರುವಂತದ್ದು ಕೆಂಪು ಮಟನ್ನ ತಗೊಂಡ್ರೆ ಸಾಂಬಾರ್ ತುಂಬಾನೇ ರುಚಿಯಾಗಿ ಬರುತ್ತೆ. ನೋಡಿ, ನಾವು ಬರೀ ಎಣ್ಣೆಗೆ ನೀವು ಈರುಳ್ಳಿ ಕೂಡ ಹಾಕೊಂಡು ನೀವು ಹುರ್ಕೊಂಡಾದ್ಮೇಲೆ ನೀವು ಮಟನ್ ಸೇರಿಸ್ಬೋದು. ನಾನು ಇದಕ್ಕೆ ಈರುಳ್ಳಿ ಹಾಕ್ತೇನೆ. ಸಿಂಪಲ್ ಆಗಿ ಡೈರೆಕ್ಟ್ ಮಟನ್ನ ಚೆನ್ನಾಗಿ ವಾಶ್ ಮಾಡ್ಬಿಟ್ಟು ಸೇರ್ಸಿದೀನಿ. ನೋಡಿ, ಎಣ್ಣೆಯಲ್ಲಿ ಚೆನ್ನಾಗಿ ಸುಂಡ್ಬೇಕು. ಸುತ್ತ ನೀರ್ ಬಿಡ್ತಾ ಇದೆ ನೋಡಿ, ಆ ರೀತಿ ನೀಟಾಗಿ ಆ ನೀರ್ ಬಿಡ್ಬೇಕು. ಅಲ್ಲಿವರೆಗೂನು ಕೂಡ ನಾವು ಮಟನ್ನ ಚೆನ್ನಾಗಿ ಹುರ್ಕೊಂಡಿದ್ದಾದ್ಮೇಲೆ ನಾನು ಏನು ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಸೇರಿಸ್ತಾ ಇದ್ದೀನಿ. ಮಸಾಲೆನ ಹಾಕಿದ್ಮೇಲೆ ಒಂದ್ ಎರಡ್ ನಿಮಿಷನಾದ್ರು ಹುರ್ಕೋಬೇಕಾಗುತ್ತೆ. ಹುರ್ಕೊಂಡ್ರೇನೆ ಮಸಾಲೆಗೆ ಮಟನ್ಗೆ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ. ಉಪ್ಪು ಖಾರ ಎಲ್ಲಾನು ಚೆನ್ನಾಗಿ ಹಿಡಿಬೇಕು. ಸೊ ಹಂಗಾಗಿ ನಾನು ಮಸಾಲೆ ಹಾಕಿದ ನಂತರದಲ್ಲಿ ರುಚಿಗೆ ಉಪ್ಪು ಹಾಕೋತಾ ಇದ್ದೀನಿ. ನೋಡಿ, ನೋಡ್ಕೊಂಡು ಉಪ್ಪನ್ನ ಸೇರಿಸ್ಕೊಳ್ಳಿ. ಇದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ ಎರಡು ನಿಮಿಷ ಸುತ್ತ ಎಣ್ಣೆ ಬಿಡೋರ್ಗುನು ಕೂಡ ನಾವು ಮಸಾಲೆಯಲ್ಲೇ ಮಟನ್ನ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಒಂದ್ ಎರಡು ನಿಮಿಷ ಚೆನ್ನಾಗಿ ಕುದ್ ಕುದಿ ಕುದಿಯೋದ್ರಿಂದ ಮಟನ್ಗೆ ಉಪ್ಪು ಖಾರ ಎಲ್ಲ ಕೂಡ ಚೆನ್ನಾಗಿ ಹಿಡಿಯುತ್ತೆ. ಈಗ ಒಂದ್ ಎರಡು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದಾದ್ಮೇಲೆ ನಾನು ಸಾಂಬಾರ್ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀವು ಮಟನ್ನ ಬೇಯಿಸ್ಕೊಳೋದಕ್ಕೆ ನೀರನ್ನ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಸಾಂಬಾರ್ ಕನ್ಸಿಸ್ಟೆನ್ಸಿ ಈ ರೀತಿ ಇದೆ. ನಾವು ಅದ ಈ ಒಂದು ಮಟನ್ ಬೆಂದ ಮೇಲೆ ನಾವು ಕಾಯಿ ಕಡಲೆನೂ ಕೂಡ ಹಾಕ್ತಿವಿ. ಅವಾಗ ನಾವು ಗಟ್ಟಿ ಬೇಕೋ ಅಥವಾ ತೆಳು ಬೇಕೋ ನೋಡ್ಕೋಬಹುದು. ಈಗ ನಮಗೆ ಉಪ್ಪು ಖಾರ ಎಲ್ಲಾನು ಮಟನ್ಗೆ ಹಿಡಿಬೇಕು, ಮಟನ್ ಚೆನ್ನಾಗಿ ಬೇಯಬೇಕು. ಅದಕ್ಕೋಸ್ಕರ ನಾವು ಇಲ್ಲಿ ನೀರ್ನ ಸೇರಿಸ್ಕೊಂಡು ನಾನೊಂದು ನಾಲ್ಕು ವಿಷಲ್ನ ಫಸ್ಟೇ ತೆಗಿಸ್ತಾ ಇದ್ದೀನಿ. ನೋಡಿ, ನಾಲ್ಕು ವಿಷಲ್ನ ತೆಗಿಯೋದಕ್ಕೆ ಅಂತ ಇಡ್ತಾ ಇದ್ದೀನಿ. ಇನ್ನೊಂದು ಮಸಾಲೆನ ನಾವು ರುಬ್ಕೋಬೇಕಾಗುತ್ತೆ. ಇದು ಮಟನ್ನ ಪೂರ್ತಿಯಾಗಿ ಬೇಯೋದಕ್ಕೆ ಒಂದು ನಾಲ್ಕು ವಿಷಲ್ ತಗ್ಸಿದ್ರೆ ಸಾಕಾಗುತ್ತೆ. ನೀವು ಬಲ್ತಿದ್ರೆ ಮಟನ್ ಒಂದ್ ಐದಾರು ವಿಷಲ್ ಹೊಡ್ಸ್ಬೇಕಾಗುತ್ತೆ. ಮೀಡಿಯಂ ಇದೆ ಅಂತಂದ್ರೆ ಮೂರಿಂದ ನಾಲ್ಕು ವಿಷಲ್ ಹೊಡ್ಸಿದ್ರೆ ಸಾಕಾಗುತ್ತೆ. ನೋಡಿ, ಇನ್ನೊಂದು ಖಾರನ ರುಬ್ಕೊಳೋದಿಕ್ಕೆ ನಾನು ಸ್ವಲ್ಪ ಕಡಲೆ ಮತ್ತೆ ಒಂದು ಟೊಮೊಟೊ ಮತ್ತೆ ಒಂದ್ ಹಿಡಿಯಷ್ಟು ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ಅಷ್ಟನ್ನು ಕೂಡ ನಾವು ರುಬ್ಕೋಬೇಕಾಗುತ್ತೆ. ನೋಡಿ, ಈಗ ಮಟನ್ ನಾವೇನು ಮಸಾಲೆಯಲ್ಲಿ ಒಂದ್ಸಲ ನಾವು ಕೂಗಿಸ್ಕೊಂಡಿದೀವಿ, ಒಂದು ನಾಲ್ಕು ವಿಷಲ್ ತೆಗ್ಸಿದ್ದೀನಿ. ಮಟನ್ ಕೂಡ ಚೆನ್ನಾಗಿ ಬೆಂದಿದೆ. ಹಿಂಗ್ ಹಿಂಗೆ ಹಿಚ್ಕಿ ನೋಡಿದ್ರೆ ನಮಗೆ ಮಟನ್ ಬೆಂದಿದೆ ಅನ್ನೋದು ಗೊತ್ತಾಗುತ್ತೆ. ಎಳೆ ಬರ್ಬೇಕು, ಅವಾಗ್ಲೇ ಮಾತ್ರ ಮಟನ್ ಬೆಂದಿದೆ ಅಂತ ಅರ್ಥ. ಈಗ ಮತ್ತೆ ನಾನು ಗ್ಯಾಸ್ ಆನ್ ಮಾಡಿದೀನಿ. ನಾನೇನು ಕಾಯಿ ಕಡಲೆ ಮತ್ತೆ ಟೊಮೊಟೊ ಏನು ರುಬ್ಕೊಂಡು ಇಟ್ಕೊಂಡಿದ್ನಲ್ವಾ, ಅದನ್ನು ಕೂಡ ಇವಾಗ ಸೇರಿಸ್ಬಿಟ್ಟು ಸಾಂಬಾರ್ ಕನ್ಸಿಸ್ಟೆನ್ಸಿನ ನೋಡ್ಕೋಬೇಕಾಗುತ್ತೆ. ತೀರಾ ತೆಳುನೂ ಅಲ್ಲ ಮತ್ತೆ ಗಟ್ಟಿನೂ ಅಲ್ಲ ಅನ್ನೋ ರೀತಿಯಲ್ಲಿ ನೀವು ಸಾಂಬಾರ್ ಕನ್ಸಿಸ್ಟೆನ್ಸಿನ ಈ ಟೈಮಲ್ಲಿ ನೋಡ್ಕೋಬೇಕಾಗುತ್ತೆ. ಕಾಯಿ ಕಡಲೆ ಆ ನಾನು ಅರ್ಧ ಟೊಮೊಟೊನ ಸೇರಿಸ್ಕೊಂಡಿದೀನಿ. ನೀವು ಗಸಗಸೆ ಬೇಕು ಅಂದ್ರೆ ಗಸಗಸೆನೂ ಕೂಡ ಹಾಕೋಬಹುದು. ಈ ರೀತಿ ಸಾಂಬಾರ್ಗೆ ಬರೀ ಜಸ್ಟ್ ಟೊಮೊಟೊ ಮತ್ತೆ ಕಡಲೆಕಾಯಿ ಹಾಕೊಂಡ್ರೆ ಸಾಕಾಗತ್ತೆ, ರುಚಿಯಾಗಿ ಬರುತ್ತೆ. ಇದು ಹಾಕದ್ಮೇಲೆ ಒಂದ್ ಎರಡು ಕುದಿ ಕುದಿಸ್ಕೊಂಡ್ರೆ ನಮ್ಮ ಮಟನ್ ಸಾಂಬಾರು ತುಂಬಾನೇ ರುಚಿಕಟ್ಟಾಗಿ ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ಸಿಂಪಲ್ ಆಗಿ ಮಾಡ್ಕೊಂಡ್ರು ಕೂಡ ಮುದ್ದೆಗೆ, ಅನ್ನಕ್ಕೆ, ದೋಸೆ, ಚಪಾತಿ, ರೊಟ್ಟಿಗೆ ಎಲ್ಲದಕ್ಕೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ತೀರಾ ಗಟ್ಟಿನೂ ಅಲ್ಲ, ತೀರಾ ತೆಳು ಅಲ್ಲ, ಮೀಡಿಯಂ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಆವಾಗ ತುಂಬಾನೇ ರುಚಿಯಾಗಿರುತ್ತೆ ಸಾಂಬಾರು. ನೋಡಿ, ಒಂದ್ ಎರಡು ಕುದಿ ಕುದೀತಾ ಇದೆ. ಎರಡು ಕುದಿ ಕುದಿಸಿದ್ರೆ ಸಾಕಾಗುತ್ತೆ. ಜಾಸ್ತಿ ಏನು ನಾವು ಕಾಯಿ ಕಡಲೆ ಹಾಕಿದ್ಮೇಲೆ ಕುದಿಸುವಂತ ಅವಶ್ಯಕತೆ ಇರಲ್ಲ. ಯಾಕೆಂದ್ರೆ ಫಸ್ಟನ್ನೇ ನಾವು ಮಟನ್ ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡಿರ್ತೀವಿ. ಸೊ ಹಂಗಾಗಿ ಒಂದ್ ಎರಡು ಕುದಿ ಕುದಿಸ್ಕೊಂಡು ಬಿಸಿ ಬಿಸಿಯಾಗಿ ಅನ್ನ ಮುದ್ದೆಗೆ ಸರ್ವ್ ಮಾಡಿದ್ರೆ ನಮ್ಮ ಮಟನ್ ಸಾಂಬಾರ್ ತುಂಬಾನೇ ರುಚಿಯಾಗಿ ಆ ಎಲ್ರಿಗೂ ಕೂಡ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಈ ವಿಧಾನದಲ್ಲಿ ಟ್ರೈ ಮಾಡಿ ಹೇಗ್ ಬಂದಿತ್ತು ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Bye ಸ್ನೇಹಿತರೆ.